ನಮಸ್ಕಾರ ಸ್ನೇಹಿತರೆ, ಇಂದು ಇಪ್ಪತ್ತೊಂದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ವರ್ಷದ ಕೊನೆಯ ಗ್ರಹಣ ಗೋಚರಿಸುತ್ತಿದ್ದು, ಇದು ನೂರು ವರ್ಷಗಳ ಬಳಿಕ ವರ್ಷದ ಎರಡನೇ ಮತ್ತು ಕೊನೆಯ ಸೂರ್ಯಗ್ರಹಣ. ಮಹಾಲಯ ಅಮಾವಾಸ್ಯೆ ದಿನ ಭಯಂಕರವಾಗಿ ಗೋಚರಿಸುತ್ತಿದ್ದು, ಈ ಸೂರ್ಯಗ್ರಹಣದ ಪ್ರಭಾವದಿಂದ ಈ ರಾಶಿಯ ಜನರಿಗೆ ಭಾರಿ ಅದೃಷ್ಟ. ಜೊತೆಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಯಶಸ್ಸು, ಧನ ಸಂಪತ್ತು ಇವರನ್ನ ಹುಡುಕಿಕೊಂಡು ಬರುವ ಸಾಧ್ಯತೆ ಇದೆ. ಹೌದು, ಹಿಂದೂ ಪಂಚಾಂಗದ ಪ್ರಕಾರ ಗ್ರಹಣಗಳಿಗೆ ವಿಶೇಷ ಮತ್ತು ವಿಭಿನ್ನ ರೀತಿಯಲ್ಲಿ ಆಚರಣೆ ಮತ್ತು ಕೆಲವು ಮಹತ್ವಗಳನ್ನು ಗ್ರಹಣಗಳಿಗೆ ನೀಡಲಾಗುತ್ತದೆ. ಇದು ಪ್ರಾಚೀನ ಕಾಲದಿಂದಲೂ ನಡೆದು ಬಂದಂತಹ ಪದ್ಧತಿ. ವಿಶೇಷವಾಗಿ ಗ್ರಹಣ ಗೋಚರಿಸುವ ಸಂದರ್ಭದಲ್ಲಿ ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳು, ಹಿರಿಯರು ಈ ಕೆಲಸವನ್ನ ಪಾಲನೆ ಮಾಡಿದರೆ ಗ್ರಹಣದ ಪ್ರಭಾವ ಅವರ ಜೀವನದ ಮೇಲೆ ಬೀರುವುದಿಲ್ಲ. ಇದು ವರ್ಷದ ಎರಡನೇ ಸೂರ್ಯಗ್ರಹಣವಾಗಿದ್ದು, ವಿಭಿನ್ನ ರೀತಿಯಲ್ಲಿ ಹಲವು ದೇಶಗಳಲ್ಲಿ ಈ ಸೂರ್ಯಗ್ರಹಣ ಗೋಚರಿಸುತ್ತಿದೆ. ಗ್ರಹಣಗಳು ಸಾಮಾನ್ಯವಾಗಿ ಕೆಲವು ರಾಶಿಗಳಿಗೆ ಅದೃಷ್ಟ ತಂದುಕೊಟ್ರೆ ಕೆಲವು ರಾಶಿಗಳಿಗೆ ಅಶುಭ ಕೂಡ ತರಲಿದೆ. ಹಾಗಾದ್ರೆ ಬನ್ನಿ, ಈ ಬಾರಿ ಗೋಚರಿಸುವ ಸೂರ್ಯಗ್ರಹಣದ ಪ್ರಭಾವದಿಂದ ಆ ಐದು ರಾಶಿಗಳಿಗೆ ಹೇಗೆ ಅದೃಷ್ಟ ಸಿಗಲಿದೆ ಮತ್ತು ಈ ಸೂರ್ಯಗ್ರಹಣದ ನಿಖರ ಸಮಯ ಏನು ಮತ್ತು ಎಲ್ಲೆಲ್ಲಿ ಸೂರ್ಯಗ್ರಹಣ ಗೋಚರಿಸುತ್ತದೆ. ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸಂಭವಿಸಲಿದೆ. ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸದಿದ್ದರೂ ಸಹ ಅದರ ಪರಿಣಾಮ ಎಲ್ಲರ ಮೇಲೂ ಆಗುತ್ತದೆ. ಸೂರ್ಯಗ್ರಹಣದ ದಿನ ಮಹಾಲಯ ಅಮಾವಾಸ್ಯೆ ಇರುವುದರಿಂದ ಕೆಲ ರಾಶಿಯವರಿಗೆ ಅಶುಭ ಫಲಗಳು ಸಿಗುವ ಸಾಧ್ಯತೆ ಜಾಸ್ತಿ ಇದೆ ಎನ್ನಲಾಗುತ್ತಿದೆ. ಹಾಗಾದರೆ ಕೊನೆಯ ಸೂರ್ಯಗ್ರಹಣದ ಪರಿಣಾಮ ಹನ್ನೆರಡು ರಾಶಿಗಳ ಮೇಲೆ ಹೇಗಿರುತ್ತದೆ ಎಂಬುದು ಇಲ್ಲಿದೆ. ಮೇಷರಾಶಿ. ಈ ಕೊನೆಯ ಸೂರ್ಯಗ್ರಹಣದ ಪರಿಣಾಮ ನಿಮ್ಮ ವ್ಯವಹಾರದ ಮೇಲೆ ಆಗುವ ಸಾಧ್ಯತೆ ಜಾಸ್ತಿ ಇರುತ್ತದೆ. ಈ ಸಮಯದಲ್ಲಿ ಸ್ವಲ್ಪ ಹಣಕಾಸಿನ ನಷ್ಟ ಉಂಟಾಗುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಯಾವುದೇ ಹೂಡಿಕೆ ಮಾಡದಿರುವುದು ಬಹಳ ಉತ್ತಮ ಮತ್ತು ನಷ್ಟದಿಂದ ತಪ್ಪಿಸಿಕೊಳ್ಳಬಹುದು. ವೃಷಭ ರಾಶಿ. ಸೂರ್ಯಗ್ರಹಣದ ಕಾರಣದಿಂದ ಈ ವೃಷಭ ರಾಶಿಯವರಿಗೆ ವ್ಯವಹಾರದಲ್ಲಿ ಲಾಭವನ್ನು ಪಡೆಯಲು ಅನೇಕ ಅವಕಾಶ ಸಿಗುತ್ತದೆ. ಅಲ್ಲದೆ ಈ ಸಮಯದಲ್ಲಿ ಬರಬೇಕಿದ್ದ ಎಲ್ಲ ಬಾಕಿ ಹಣ ಸಹ ಕೈ ಸೇರಲಿದೆ. ಸಾಲದ ಸಮಸ್ಯೆಯಿಂದ ಸಹ ಮುಕ್ತಿ ಸಿಗುತ್ತದೆ. ಇದರಿಂದ ಜೀವನದಲ್ಲಿ ಬಹಳ ಸಂತೋಷದ ಸಮಯ ಆರಂಭವಾಗುತ್ತದೆ. ಮಿಥುನ ರಾಶಿ. ಸೂರ್ಯಗ್ರಹಣದ ಸಮಯದಲ್ಲಿ ಮಿಥುನ ರಾಶಿಯವರು ಭೌತಿಕ ಸುಖಗಳನ್ನು ಪಡೆಯುವ ಸಾಧ್ಯತೆ ಜಾಸ್ತಿ ಇದೆ. ನೀವು ವಾಹನ ಮತ್ತು ಆಸ್ತಿಯನ್ನು ಸಹ ಯಾವುದೇ ಅಡೆತಡೆ ಇಲ್ಲದೆ ಖರೀದಿ ಮಾಡಲು ಸಾಧ್ಯವಾಗುತ್ತದೆ. ಹಾಗಾಗಿ ನಿಮ್ಮ ಶ್ರೀಮಂತಿಕೆ ಸಹ ಹೆಚ್ಚಾಗುತ್ತದೆ. ಕಟಕ ರಾಶಿ. ಸೂರ್ಯಗ್ರಹಣದ ಕಾರಣದಿಂದ ಮಾನಸಿಕ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಅದರಲ್ಲೂ ಆತುರದಿಂದ ನಷ್ಟ ಸಹವಾಗುತ್ತದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಆತುರವಾಗಿ ನಿರ್ಧಾರಗಳನ್ನು ಮಾಡಲು ಹೋಗಬೇಡಿ.
ಸಿಂಹರಾಶಿ. ಈ ಕೊನೆಯ ಸೂರ್ಯಗ್ರಹಣವು ಕೆಲಸದ ಒತ್ತಡ ಮತ್ತು ಆರೋಗ್ಯದ ಸಮಸ್ಯೆಗಳನ್ನು ತರಬಹುದು. ವೃತ್ತಿ ಜೀವನವು ನಿಮ್ಮ ಸ್ಪರ್ಧಾತ್ಮಕ ಮನೋಭಾವವನ್ನು ಹೆಚ್ಚು ಮಾಡುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಸಹೋದ್ಯೋಗಿಗಳು ವಿವಾದಗಳನ್ನು ಹುಟ್ಟುಹಾಕಬಹುದು. ಕನ್ಯಾ ರಾಶಿ. ಈ ಗ್ರಹಣದ ಸಮಯದಲ್ಲಿ ಕುಟುಂಬದ ಜವಾಬ್ದಾರಿಗಳು ಭಾರವಾಗಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುವವರು ಒತ್ತಡವನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಹಠಾತ್ ಆರ್ಥಿಕ ನಿರ್ಧಾರಗಳನ್ನು ಮಾಡುವುದನ್ನು ತಪ್ಪಿಸಬೇಕು. ಅನೇಕ ಸವಾಲುಗಳು ಎದುರಾಗಬಹುದು. ತುಲಾರಾಶಿ. ಈ ರಾಶಿಯ ಸೃಜನಶೀಲತೆ ಮತ್ತು ಪ್ರೀತಿಯ ಮನೆಯಲ್ಲಿ ಗ್ರಹಣ ಉಂಟಾಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಪ್ರಣಯ ಜೀವನದಲ್ಲಿ ಸಮಸ್ಯೆ ಆಗಬಹುದು. ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಚ್ಚುವರಿ ಗಮನ ಹರಿಸಬೇಕಾಗುತ್ತದೆ, ಏಕೆಂದರೆ ಗೊಂದಲಗಳು ಹೆಚ್ಚಾಗಬಹುದು. ವೃಶ್ಚಿಕ ರಾಶಿ. ಗ್ರಹಣದ ಕಾರಣದಿಂದ ಅಪಾಯಗಳು ಹೆಚ್ಚಿರುವುದರಿಂದ ನೀವು ಹಣಕಾಸಿನ ಹೂಡಿಕೆಗಳನ್ನು ಮುಂದೂಡಬೇಕು. ಕುಟುಂಬ ಮತ್ತು ಆಸ್ತಿ ವಿಷಯಗಳಲ್ಲಿ ಸಮಸ್ಯೆ ಕಾಡಬಹುದು. ಮನೆಯ ಶಾಂತಿಗೆ ಭಂಗವಾಗಬಹುದು. ಇದು ಸಂಬಂಧಗಳಲ್ಲಿ ಒತ್ತಡ ಸೃಷ್ಟಿಗೆ ಕಾರಣವಾಗಬಹುದು. ಧನಸ್ಸು ರಾಶಿ. ಸೂರ್ಯಗ್ರಹಣದ ಕಾರಣದಿಂದ ಮನೆ ಅಥವಾ ಆಸ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ಅನಿರೀಕ್ಷಿತವಾಗಿ ಉದ್ಭವಿಸಬಹುದು. ಕೆಲಸ ಜೀವನದ ಸಮತೋಲನವನ್ನು ಕಾಪಾಡಿಕೊಳ್ಳುವುದು ಕಷ್ಟಕರವಾಗಬಹುದು ಮತ್ತು ಪೋಷಕರ ಆರೋಗ್ಯಕ್ಕೆ ಗಮನ ಕೊಡಬೇಕಾಗುತ್ತದೆ. ಮಕರ ರಾಶಿ. ಯಾವುದೇ ಕಾರಣಕ್ಕೂ ಭೂಮಿ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಆತುರದ ಹೂಡಿಕೆಗಳನ್ನು ಮಾಡಬಾರದು. ಭಾವನಾತ್ಮಕ ಏರಿಳಿತಗಳು ನಿಮ್ಮ ಆತ್ಮವಿಶ್ವಾಸದ ಮೇಲೆ ಪರಿಣಾಮ ಬೀರಬಹುದು. ಕುಟುಂಬ ಮತ್ತು ಆರ್ಥಿಕ ವಿಷಯಗಳಲ್ಲಿ ಎಚ್ಚರಿಕೆಯ ನಿರ್ಧಾರಗಳು ಈ ಸಮಯದಲ್ಲಿ ಮುಖ್ಯವಾಗುತ್ತದೆ. ಕುಂಭರಾಶಿ. ಈ ಸೂರ್ಯಗ್ರಹಣದ ಕಾರಣದಿಂದ ಸಂಬಂಧಗಳು ಹಾಳಾಗುತ್ತದೆ. ಹಾಗಾಗಿ ಮಾತಿನಲ್ಲಿ ಜಾಗರೂಕರಾಗಿರುವುದು ಅತ್ಯಗತ್ಯ. ಅನಗತ್ಯ ವಾದಗಳು ವೈಯಕ್ತಿಕ ಶಾಂತಿಯನ್ನು ಹಾಳು ಮಾಡುತ್ತದೆ. ಸಣ್ಣ ಪ್ರಯಾಣಗಳು ಒತ್ತಡವನ್ನುಂಟು ಮಾಡಬಹುದು. ವೃತ್ತಿಪರವಾಗಿ ಕಾರ್ಯಗಳಲ್ಲಿನ ವಿಳಂಬಗಳು ಹತಾಶೆಗೆ ಕಾರಣವಾಗಬಹುದು. ಮೀನರಾಶಿ. ಈ ಸಮಯದಲ್ಲಿ ಇತರರನ್ನು ಅತಿಯಾಗಿ ನಂಬುವುದನ್ನು ತಪ್ಪಿಸಿ, ಏಕೆಂದರೆ ಸುಳ್ಳು ಭರವಸೆಗಳು ನಿರಾಶೆಯನ್ನು ಉಂಟು ಮಾಡಬಹುದು. ಆರೋಗ್ಯದ ದೃಷ್ಟಿಯಿಂದ ಒತ್ತಡ ಮತ್ತು ಆಯಾಸ ಕಾಡಬಹುದು. ಅತಿಯಾಗಿ ಯೋಚಿಸುವ ಬದಲು ರಚನಾತ್ಮಕ ಕೆಲಸದ ಮೇಲೆ ಕೇಂದ್ರೀಕರಿಸುವುದು ಪ್ರಯೋಜನಕಾರಿಯಾಗಲಿದೆ. ಭಾರತದಲ್ಲಿ ಗೋಚರವಿದೆಯೇ? ಸೆಪ್ಟೆಂಬರ್ ಇಪ್ಪತ್ತೊಂದರಂದು ರಾತ್ರಿ ಹನ್ನೊಂದು ಗಂಟೆಯಿಂದ ಮರುದಿನ ಮುಂಜಾನೆ ಮೂರು ಇಪ್ಪತ್ತ್ಮೂರರವರೆಗೆ ಸೂರ್ಯಗ್ರಹಣ ಇರಲಿದೆ. ಹೀಗಾಗಿ ಭಾರತದಲ್ಲಿ ಸೂರ್ಯಗ್ರಹಣ ಗೋಚರಿಸುವುದಿಲ್ಲ. ಬದಲಿಗೆ ಅಮೆರಿಕಾದ Samoa, New Zealand, Australia, Antarctica, Cook Island, Fiji, French Polynesia, Pacific ದ್ವೀಪಗಳು ಮತ್ತು ಓಷಿಯಾನಿಯಾ ಮತ್ತಿತರ ದೇಶಗಳಲ್ಲಿ ಮಾತ್ರ ಗೋಚರವಿರುತ್ತದೆ. ಈ ಸಲ ಸೂರ್ಯಗ್ರಹಣವು ಭಾರತದಲ್ಲಿ ಗೋಚರಿಸುವುದಿಲ್ಲ. ಆದರೆ ಸೂರ್ಯಗ್ರಹಣದ ಪರಿಣಾಮ ಎಲ್ಲರ ಮೇಲೂ ಆಗುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇನ್ನು ಮಹಾಲಯ ಅಮಾವಾಸ್ಯೆಯಂದೇ ಗ್ರಹಣ ಇದೆ ಎಂದು ಭಾರತೀಯರು ಆತಂಕ ಪಡುವ ಅಗತ್ಯವಿಲ್ಲ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಸೂರ್ಯಗ್ರಹಣವು ಸರ್ವಪಿತೃ ಅಮಾವಾಸ್ಯೆಯ ದಿನದಂದು ಬಂದರೂ ಅದು ಶ್ರಾದ್ದ ವಿಧಿಗಳ ಮೇಲೆ ಪರಿಣಾಮ ಬೀರುವುದಿಲ್ಲ.
ಪೂರ್ವಜರಿಗೆ ಶ್ರಾದ್ದ ಮತ್ತು ಪಿಂಡದಾನ ಮಾಡುವುದರಲ್ಲಿ ಸೂರ್ಯಗ್ರಹಣದಿಂದ ಯಾವುದೇ ಸಮಸ್ಯೆ ಇಲ್ಲ. ಅಲ್ಲದೆ ಇದು ಪೂಜೆ ಅಥವಾ ಇತರ ದೈನಂದಿನ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಭಾರತದಲ್ಲಿ ಸೂತಕ ಕಾಲ ಎರಡು ಸಾವಿರದ ಇಪ್ಪತ್ತೈದರ ಈ ಅಂತಿಮ ಸೂರ್ಯಗ್ರಹಣವು ಭಾರತದಿಂದ ಗೋಚರಿಸುವುದಿಲ್ಲ. ಇದು ಭಾರತದಲ್ಲಿ ರಾತ್ರಿಯಲ್ಲಿ ಸಂಭವಿಸಿರುವುದರಿಂದ ಇಲ್ಲಿ ಗೋಚರತೆ ಇರುವುದಿಲ್ಲ ಮತ್ತು ಆದ್ದರಿಂದ ಧಾರ್ಮಿಕ ದೃಷ್ಟಿಕೋನದಿಂದ ಇದನ್ನು ಪರಿಣಾಮಕಾರಿ ಎಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ಸೂತಕ ಕಾಲವು ಭಾರತದಲ್ಲಿ ಅನ್ವಯಿಸುವುದಿಲ್ಲ. ಸೂರ್ಯಗ್ರಹಣದ ವೇಳೆ ಮಾಡಬೇಕಾದ ವಿಷಯಗಳು: ಕೆಲಸ, ಕಾರಣ, ಧಾರ್ಮಿಕ ಆಧ್ಯಾತ್ಮಿಕ ಮಹತ್ವ, ಮಂತ್ರಜಪ, ಧ್ಯಾನ, ಪ್ರಾರ್ಥನೆ. ಗ್ರಹಣ ಕಾಲವನ್ನು ಶಕ್ತಿಯುತ ಸಮಯವೆಂದು ಧರ್ಮಗಳು ಗುರುತಿಸುತ್ತವೆ. ಜಪ ಧ್ಯಾನಗಳ ಫಲ ಇನ್ನಷ್ಟು ಪರಿಣಾಮಕಾರಿ ಎನ್ನುವುದು ನಂಬಿಕೆ. ಸ್ನಾನ ಗ್ರಹಣ ಮುನ್ನ ಹಾಗೂ ನಂತರ ಶುದ್ಧತೆ ಕಾಪಾಡುವ ನಿಟ್ಟಿನಲ್ಲಿ ಗ್ರಹಣದ ಮುನ್ನ ಮತ್ತು ನಂತರ ಶುದ್ಧ ಜಲದಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ. ಗ್ರಹಣ ಮುಗಿದ ನಂತರ ದೇವರಿಗೆ ಪೋಷಣಾ ಸೇವೆ, ಶುದ್ಧತೆ, ಹಿಂತಿರುಗಿದ ಬಳಿಕ ದೇವಪೂಜೆ, ನೈವೇದ್ಯ ಇತ್ಯಾದಿಗಳನ್ನು ಮಾಡಬಹುದು. ಗರ್ಭಿಣಿಯರು ಎಚ್ಚರಿಕೆಯಿಂದ ಇರುವುದು, ಯಾವುದೇ ತೀವ್ರ ಬೆಳಕು, ಆರೋಗ್ಯ ಸಮಸ್ಯೆ ತಪ್ಪಿಸಲು ಒಳಗಡೆ ನಿಂತುಕೊಳ್ಳುವುದು ಶಿಫಾರಸು. ತಿಂಡಿ ಪಾನೀಯದಲ್ಲಿ ತುಳಸಿಯ ಎಲೆ ಹಾಕುವುದು ಆಹಾರವನ್ನು ಶುದ್ಧವಾಗಿ ಕಾಯ್ದುಕೊಳ್ಳಲು ತುಳಸಿ ದೋಷ ನಿವಾರಕ ಎಂದು ಪರಿಗಣಿಸಲಾಗುತ್ತದೆ. ಪಿತೃಪೂಜೆ, ತರ್ಪಣ ಈ ಕಾಲವನ್ನು ಪಿತೃಪೂಜೆಗೂ ಅನುವು ಇದೆ ಎಂದು ಹೇಳಲಾಗುತ್ತದೆ. ಸೂರ್ಯಗ್ರಹಣದ ವೇಳೆ ಮಾಡಬಾರದ ಕೆಲಸಗಳು ಮಾಡಬಹುದು. ಕಾರಣ ನಂಬಿಕೆ, ಆಹಾರ ಸೇವನೆ ಅಥವಾ ತಯಾರಿ. ಗ್ರಹಣ ಸಮಯದಲ್ಲಿ ಆಹಾರವನ್ನು ಸೇವಿಸಬಾರದು ಎನ್ನುವುದು ಪ್ರಚಲಿತ ನಂಬಿಕೆ. ಅದು ಅಶುದ್ಧ ಎಂದು ಪರಿಗಣಿಸಲಾಗುತ್ತದೆ. ಆಹಾರ ಹೊರಗೆ ಬಿಟ್ಟು ಉಳಿಸಿಡುವುದು ಅಶುದ್ಧತೆ ತಗುಲಿದ ಎಂಬ ನಂಬಿಕೆ. ತುಳಸಿ ಎಲೆ ಹಾಕಿದರೆ ಮಾತ್ರ ಹೆಚ್ಚು ಶುದ್ಧವೆಂದು ಹೇಳುತ್ತಾರೆ. ದೇವರ ಪೂಜೆ, ಅರ್ಚನೆ, ನೈವೇದ್ಯ ಮುಂತಾದ ಕ್ರಿಯೆಗಳು ಗ್ರಹಣದ ಕಾಲದಲ್ಲಿ ದೇವಾಲಯದ ಬಾಗಿಲು ಮುಚ್ಚಲಾಗುತ್ತದೆ. ಹಿಡಿದ ಕೈ ಕೆಳಗೆ ಕತ್ತರಿಸುವುದು ಶರೀರ ಶುದ್ಧತೆ ಮತ್ತು ಗ್ರಹ ಪರಿಣಾಮಗಳ ದೃಷ್ಟಿಯಿಂದ ವಿರೋಧಿಸಲಾಗುತ್ತದೆ. ಬಯಲಲ್ಲಿ ಸೂರ್ಯ ನೋಡುವುದು ನಿಷೇಧ. ವೈಜ್ಞಾನಿಕವಾಗಿ ನೋಡಿದರೂ ಇದು ಕಣ್ಣುಗಳಿಗೆ ಅಪಾಯಕಾರಿಯಾಗಿದೆ. ಸುರಕ್ಷಿತ ಗಾರ್ಗಲ್ಸ್ ಅಥವಾ ದೂರದರ್ಶಕ ಉಪಕರಣವಿಲ್ಲದೆ ನೋಡಬಾರದು. ಗರ್ಭಿಣಿಯರು ಬಯಲಿಗೆ ಹೋಗುವುದು ನಂಬಿಕೆಯ ಪ್ರಕಾರ ಈ ಸಮಯದಲ್ಲಿ ಕಿರಾತಕ ಶಕ್ತಿಗಳು ಅಥವಾ ರಕ್ಷಣಾತ್ಮಕ ದುರ್ಬಲತೆ ಇರುತ್ತದೆ ಎಂದು ಹೇಳಲಾಗುತ್ತದೆ. ಧ್ಯಾನ, ಮಡಿ, ಮಂತ್ರ, ಸ್ನಾನ, ಜಪ, ಶಾಂತಿಗೆ ಶ್ರದ್ಧೆ, ತುಳಸಿಯ ಎಲೆ ಶುದ್ಧತೆ, ದೇವಭಕ್ತಿಯ ಧ್ಯಾನ ಮಾಡಬೇಡಿ ಎನ್ನುವುದು, ತಿನ್ನುವುದು, ಪೂಜೆ ಕತ್ತರಿಸುವುದು, ಸೂರ್ಯನನ್ನ ನೇರವಾಗಿ ನೋಡುವುದು. ನೀವು ಈ ನಿಯಮಗಳನ್ನು ಪಾಲಿಸುವ ಆಧ್ಯಾತ್ಮಿಕ ನಂಬಿಕೆಯಿಂದಲೋ ಅಥವಾ ವೈಜ್ಞಾನಿಕ ದೃಷ್ಟಿಕೋನದಿಂದಲೋ ಇವುಗಳ ಉದ್ದೇಶ ಮಾನಸಿಕ ಶಾಂತಿ, ಆರೋಗ್ಯ ಹಾಗೂ ಸಾಂಸ್ಕೃತಿಕ ಸಂರಕ್ಷಣೆಯಾಗಿದೆ. ಈ ದಿನ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯ ಸೂರ್ಯಗ್ರಹಣ ಕೂಡ ಸಂಭವಿಸಲಿದೆ. ಎರಡು ಸಾವಿರದ ಇಪ್ಪತ್ತೈದರ ಮಹಾಲಯ ಅಮಾವಾಸ್ಯೆಯಂದು ಈ ಬಾರಿ ನಾಲ್ಕು ಶುಭಯೋಗಗಳು ರೂಪುಗೊಳ್ಳಲಿದೆ. ಇದರಿಂದಾಗಿ ಈ ದಿನದ ಮಹತ್ವ ಮತ್ತಷ್ಟು ಹೆಚ್ಚಾಗುವುದು.
ವೃಷಭ ರಾಶಿ. ಮಹಾಲಯ ಅಮಾವಾಸ್ಯೆ ನಿಮ್ಮ ರಾಶಿಚಕ್ರ ಚಿಹ್ನೆಯ ಮೇಲೆ ಬಹಳ ಶುಭ ಪರಿಣಾಮವನ್ನು ಬೀರುತ್ತದೆ. ನಿಮ್ಮ ಜೀವನದಲ್ಲಿ ನೀವು ಅನೇಕ ಅದ್ಭುತ ಬದಲಾವಣೆಗಳನ್ನು ಅನುಭವಿಸುವಿರಿ. ಅಪೂರ್ಣ ಕೆಲಸಗಳು ಪೂರ್ಣಗೊಳ್ಳುತ್ತವೆ. ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಪ್ರತಿಯೊಂದು ಪ್ರಯತ್ನದಲ್ಲೂ ಅದೃಷ್ಟವು ನಿಮಗೆ ಅನುಕೂಲಕರವಾಗಿರುತ್ತದೆ. ವ್ಯವಹಾರವೂ ಸಹ ಬಲವಾದ ಲಾಭವನ್ನು ನೀಡುತ್ತದೆ. ಪಿತೃಗಳ ವಿಶೇಷ ಅನುಗ್ರಹಕ್ಕೆ ಸಿಗುತ್ತದೆ. ಸಿಂಹರಾಶಿ. ಈ ರಾಶಿಯವರಿಗೆ ಉತ್ತಮವಾಗಿರುತ್ತದೆ. ನಿಮ್ಮ ಆದಾಯ ಹೆಚ್ಚಾಗುತ್ತದೆ. ನೀವು ಏನೇ ಕೈಗೊಂಡರೂ ಅದು ಯಶಸ್ವಿಯಾಗುತ್ತದೆ. ನೀವು ಹೊಸ ಉದ್ಯಮಗಳನ್ನು ಪ್ರಾರಂಭಿಸಬಹುದು. ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿಸುವ ಸಾಧ್ಯತೆಗಳು ಇವೆ. ಪಿತೃಗಳ ವಿಶೇಷ ಆಶೀರ್ವಾದವು ಸಿಗುತ್ತದೆ. ತುಲಾರಾಶಿ. ಈ ರಾಶಿಯ ಅಡಿಯಲ್ಲಿ ಜನಿಸಿದವರಿಗೆ ಮಹಾಲಯ ಅಮಾವಾಸ್ಯೆ ಅತ್ಯಂತ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸುತ್ತದೆ. ಜೀವನದಲ್ಲಿ ನಡೆಯುತ್ತಿರುವ ಯಾವುದೇ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಹೊಸ ಭೂಮಿಯನ್ನು ಖರೀದಿಸುವ ಸಾಧ್ಯತೆಗಳಿವೆ. ಪಿತೃಗಳ ಆಶೀರ್ವಾದದಿಂದ ಸಮಯವು ಸಾಕಷ್ಟು ಅನುಕೂಲಕರವಾಗಿದೆ. ವಿಶೇಷವೆಂದರೆ ಈ ಗ್ರಹಗಳ ದೃಷ್ಟಿ ಮೀನರಾಶಿಯಲ್ಲಿರುವ ಶನಿಯ ಮೇಲೆ ಬೀಳಲಿದೆ. ಸುಮಾರು ನೂರು ವರ್ಷಗಳ ನಂತರ ಕನ್ಯಾ ರಾಶಿಯಲ್ಲಿ ಇಂತಹ ಸೂರ್ಯಗ್ರಹಣ ಸಂಭವಿಸುತ್ತಿರುವುದು ವಿಶೇಷ. ಈ ಗ್ರಹಣವು ಎಲ್ಲ ಹನ್ನೆರಡು ರಾಶಿಚಕ್ರ ಚಿಹ್ನೆಗಳ ಮೇಲೆ ವಿಭಿನ್ನವಾಗಿ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳಿಗೆ ಅದೃಷ್ಟ ತಂದರೆ ಇನ್ನು ಕೆಲವು ರಾಶಿಗಳಿಗೆ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ಹಾಗಾದರೆ ಈ ವರ್ಷದ ಕೊನೆಯ ಸೂರ್ಯಗ್ರಹಣ ಯಾವ ರಾಶಿಯವರ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಮೇಷ ರಾಶಿ. ಮೇಷರಾಶಿಯವರಿಗೆ ಈ ಸೂರ್ಯಗ್ರಹಣ ವೃತ್ತಿ ಜೀವನದಲ್ಲಿ ಉತ್ತಮ ಯಶಸ್ಸು ತರಲಿದೆ. ನಿಮ್ಮ ಪ್ರಯತ್ನಗಳಿಗೆ ಫಲ ಸಿಗಲಿದ್ದು ಆರ್ಥಿಕ ಸ್ಥಿತಿ ಬಲಗೊಳ್ಳಲಿದೆ.